ಈಗ ಆ ಒಂದು ವಿಚಾರ ಮಾತಾಡ್ಬೇಕು, ಒಂದ್ ನಿಮಿಷ ಸರ್, ಆ ಒಂದು ವಿಚಾರವನ್ನ ಮಾತಾಡಬೇಕೋ ಮಾತಾಡಬಾರ್ದೋ ಕೋರ್ಟಿನ ಅನುಮತಿ ಇದೆಯಾ ಗೊತ್ತಿಲ್ಲ.
ಹೇಳ್ಬಿಡ್ತೀನಿ ಅಲ್ಲ, ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ. ಅದಕ್ಕೆ ಪೂರ್ವವಾಗಿ ಒಂದೇ ಮಾತು ಹೇಳ್ಬಿಡ್ತೀನಿ ನಾನು, ಮತ್ತೆ ಮಾತಾಡಲ್ಲ, ಮಾತಾಡಬೇಡ ಅಂದ್ರೆ ನಿಲ್ಲಿಸ್ಬಿಡ್ತೀನಿ ನಾನು.
ಒಂದು ಕೇಸ್ ಆಗುತ್ತೆ, ನಿಮ್ಮದೇ ಸರ್ಕಾರ ಇರುತ್ತೆ, ಆ ವ್ಯಕ್ತಿ ಅಲ್ಲೇ ಇರ್ತಾರೆ, ಆರು ದಿನ ಬೇಕಾಯ್ತಾ? ಮಕ್ಕಳು ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಯಾವುದೋ ಒಂದು ಎನ್ ಜಿ ಒ ಹೋಗಿ, ಇವತ್ತು ನಾವು ಹೆಸರು ಹೇಳಂಗಿಲ್ಲ ಅಲ್ಲಿ, ಆ ಪೋಕ್ಸೋ ಪ್ರಕರಣ ಆಗಿರುತ್ತೆ, ಕಣ್ಣ ಮುಂದೆನೇ ಇರುವಂತ ವ್ಯಕ್ತಿಯನ್ನ ಅರೆಸ್ಟ್ ಮಾಡೋದಕ್ಕೆ ಆರು ದಿನ ಬೇಕಾಯ್ತಾ ನೀವಿದ್ದಂಥ ಸಂದರ್ಭದಲ್ಲಿ?
ಪೋಕ್ಸೋ ಪ್ರಕರಣ ಆಗಿದೆ ಅವರ ಮಠ
ನೀವ್ ಏನ್ ಸಲಹೆ ಕೊಡ್ತೀರಾ ಈಗ ಅವ್ರಿಗೆ ಆಡಳಿತ ಪಕ್ಷಕ್ಕೆ?
ಅಲ್ಲ, ಇವರ ಪರಮೋಚ್ಚ ನಾಯಕರೇ
ಅಲ್ಲ, ಇವತ್ತು ಇವತ್ತಿನ ಕಾನೂನು ಸುವ್ಯವಸ್ಥೆ
ಸರ್ ಜಾಸ್ತಿ ದಿನ ಇಲ್ಲ, ಎರಡು ವರ್ಷದ ಹಿಂದಿನ, ಒಂದೂವರೆ ವರ್ಷದ ಹಿಂದಿನ ಪ್ರಕರಣದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಪೋಕ್ಸೋ ಪ್ರಕರಣದಲ್ಲಿ ಇದಾರಲ್ಲ, ಇವರ ಪರಮೋಚ್ಚ ನಾಯಕರು ಯಡಿಯೂರಪ್ಪ ಅವರೇ ಪೋಕ್ಸೋ ಪ್ರಕರಣದ ಆರೋಪಿ. ಇನ್ ಯಾವ ನೈತಿಕತೆ ಇಟ್ಕೊಂಡು ಹೋರಾಟ ಮಾಡ್ತೀರಾ?
ನೋಡ್ರಿ, ಅದ್ ಅದ್ ಅದನ್ನ ಅದನ್ನ ಪದೇ ಪದೇ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಕಾನೂನು ಕ್ರಮ ತಗೊಳ್ತದೆ, ಕಾನೂನು ಕ್ರಮ ತಗೊಳ್ತಾ ಇದೆ.
ಯಾಕೆ ಅವಶ್ಯಕತೆ ಇಲ್ಲ? ಹೇಳ್ಬೇಕಲ್ಲ. ಅವ್ರ ಪಕ್ಷದವ್ರು ಇಬ್ರು ಮೂರು ಜನ, ಅಣ್ಣ ತಮ್ಮ ಅಪ್ಪ ಎಲ್ರು ಕೂಡ ಆರೋಪದಲ್ಲಿದ್ದಾರೆ, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿರೋದು.
ಇವತ್ತು ಇವತ್ತು ಫೆಬ್ರವರಿ ಎರಡನೇ ತಾರೀಕು ಆಗಿದ್ದ ಕೇಸನ್ನ ಇಷ್ಟು ತಡವಾಗಿ ಯಾಕೆ ಕಾಂಗ್ರೆಸ್ ಅವರು ಎಫ್ I R ಹಾಕಿದ್ರು? ಇಷ್ಟು ಎಫ್ I R ಆಗಿರೋ ಕೇಸನ್ನ ಯಾಕೆ ಚಾರ್ಜ್ ಶೀಟ್ ಮಾಡಿದ್ರು?
ನೀವು ಯಾವ ನೈತಿಕತೆ ಇಟ್ಕೊಂಡು, ನೀವು ಜಿಹಾದಿಗಳು, ನೀವು ಧರ್ಮವನ್ನ ತಗೊಂಡು ಒಂದು ಅಪರಾಧ ಪ್ರಕರಣವನ್ನ ಯಾವ ರೀತಿ
ಇದ್ರ ಉದ್ದೇಶ ಏನು? ಬ್ಲ್ಯಾಕ್ ಮೇಲಿಂಗ್ ಏನು? ರಾಜಕಾರಣ ಮಾಡೋದಕ್ಕೆ ಒಂದು ಇತಿಮಿತಿ ಇಲ್ವಾ ಕಾಂಗ್ರೆಸ್ ಅವ್ರಿಗೆ?
ಓಕೆ ಓಕೆ
ನೋಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮ್ಗೆ.
ಕಾಂಗ್ರೆಸ್ ಅವರು ನಿರಂತರವಾಗಿ ದೌರ್ಜನ್ಯ
ಓಕೆ ವೀರಣ್ಣವ್ರೆ,
ಸೆನ್ಸಿಟಿವಿಟಿ ಕಳ್ಕೊಂಡು
ಮಾಡೋದಕ್ಕೆ
ಒಂದ್ ನಿಮಿಷ ಒಂದ್ ನಿಮಿಷ
ಕೂತಿದ್ದೀರಾ.
ಬೆಂಬಲವಾಗಿ ನಿಂತಿದ್ದೀರಿ ನೀವು.
ಒಂದ್ ನಿಮಿಷ ಸರ್, ರಾಮು
ಎಲ್ಲಾನು
ಬ್ಲ್ಯಾಕ್ ಮೇಲಿಂಗ್ ಮಾಡ್ತಾ ಇದ್ರ
ಅವರೇ ಒಂದ್
ರಾಜಕಾರಣ ನಿಮ್ದು,
ನೀವು?
ನಿಮಿಷ ಒಂದ್ ನಿಮಿಷ. ಓಕೆ
ಬ್ಲ್ಯಾಕ್ ಮೇಲಿಂಗ್ ರಾಜಕಾರಣ ಬಿಡಿ.
ಎಲ್ಲ ರಾಜಕಾರಣ.
ಸರ್, ಇದೇ ಇದನ್ನೇ ನಾವ್ ಹೇಳ್ತಾ ಇರೋದು, ಇದು ಕ್ರೈಮ್ ವಿಚಾರದಲ್ಲೂ ಕೂಡ ಪಾಲಿಟಿಕ್ಸ್ ನಡೀತಾ ಇದೆ ಅಂತೇಳಿ.
ರಾಜಕಾರಣ ಬಿಡಿ, ಕ್ರೈಮಲ್ಲಿ ಪಾಲಿಟಿಕ್ಸ್ ತರಬೇಡಿ ನೀವು.
ಕ್ರೈಮ್ ಅಲ್ಲೂ ಕೂಡ ಪಾಲಿಟಿಕ್ಸ್ ಸರ್, ನೀವು ಮಾಡ್ತಾ
ಧರ್ಮ ಪಾಲಿಟಿಕ್ಸು ಎಲ್ಲ ಮಿಕ್ಸ್ ಮಾಡಬೇಡಿ.
ನೀವು
ಇದ್ದೀರಾ,
ನಾವು
ಕಾನೂನನ್ನ ಕಾಪಾಡಿ.
ಕಾಂಗ್ರೆಸ್ ಅವರು
ಯಾರೇ ತಪ್ಪು
ಮಾಡ್ತಾ ಇಲ್ಲ.
ಮಾಡ್ತಾವ್ರೆ, ಬಿಜೆಪಿ
ಮಾಡಿರ್ಲಿ,
ಯಾರು ತಪ್ಪು
ಅವರು ಮಾಡ್ತಾವ್ರೆ, ಎಲ್ಲರೂ
ಯಾರು ತಪ್ಪು ಮಾಡಿದ್ರೆ
ಮಾಡಿದ್ದಾರೆ,
ಕೂಡ ಮಾಡ್ತಾರೆ, ಯಾರು
ಮಾಡ್ಲಿ.
ತಪ್ಪು ಮಾಡಿರೋರು
ಇಲ್ಲ ಅಂತಲ್ಲ.
ಇವತ್ತು ದಲಿತ ಹೆಣ್ಮಕ್ಳು ಮೈಸೂರಲ್ಲಿ ರೇಪ್ ಆಗಿ ಮರ್ಡರ್ ಮಾಡಿದ್ದಾರೆ, ಕ್ರಮ ತಗೊಳ್ಳಿ, ಅರೆಸ್ಟ್ ಮಾಡಿ.
ಬಂಧನಕ್ಕೆ ಒಳಗಾಗ್ಬೇಕು, ತಪ್ಪು ಮಾಡಿರೋರ್ ಮೇಲೆ ಕಠಿಣವಾದಂತ ಕ್ರಮ ಆಗ್ಲೇಬೇಕು.
ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ವೀರಣ್ಣವ್ರೆ ವೀರಣ್ಣವ್ರೆ ಒಂದ್ ನಿಮಿಷ ವೀರಣ್ಣವ್ರೆ, ಇವತ್ತು ಯಾರಾದ್ರೂ ಹೋಗಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಬೆಳಗ್ಗೆ ಕೊಟ್ರೆ ಅಲ್ಲಿ ಏನಾಗುತ್ತೆ ಗೊತ್ತಾ?
ಅದ್ರಲ್ಲಿ ಯಾವುದೇ ರಾಜಿ ಇಲ್ಲ.
ಕೌಂಟರ್ ಕಂಪ್ಲೇಂಟ್ ಯಾರ ಕಡೆಯಿಂದ ಕೊಡಿಸ್ಬೇಕು, ಕೌಂಟರ್ ಕಂಪ್ಲೇಂಟ್ ಹೇಗಾಗಬೇಕು, ಕೌಂಟರ್ ಕಂಪ್ಲೇಂಟ್ ಕೊಡ್ತಾರೆ. ಓವರ್ ಆಲ್ ಕ್ರೈಮ್ ಮಾತಾಡ್ತಾ ಇದ್ದೀನಿ ಮೇಡಮ್, ಕೇವಲ ಹೆಣ್ಣು ಮಕ್ಕಳದಂತಲ್ಲ, ಎಲ್ಲಾ ಕ್ರೈಮ್ ವಿಚಾರ, ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾರಾದ್ರೂ ಒಬ್ರು ಹೋಗಿ ಕಂಪ್ಲೇಂಟ್ ಕೊಟ್ರೆ ಅದು ಸಂಜೆವರೆಗೂ ಕಾಯಿಸ್ತಾರೆ, ಕಂಪ್ಲೇಂಟ್ ದಾಖಲು ಮಾಡ್ಕೊಬೇಕಾ ಬೇಡವಾ, ಇದು ಸೆಟ್ಲ್ಮೆಂಟ್ ಆಗುತ್ತೋ ಇಲ್ವೋ, ಇದು ಸೆಟ್ಲ್ಮೆಂಟ್ ಆದ್ರೆ ನಮ್ಗೆ ಎಷ್ಟು ಬರುತ್ತೆ, ಆಪೋನೆಂಟ್ ಅವನ್ನ ಕರೆಸ್ಬಿಟ್ಟು ಕೌಂಟರ್ ಕಂಪ್ಲೇಂಟ್ ಕೊಡ್ತಾರೆ, ಆ ಕಡೆಯಿಂದ ಎಷ್ಟು ಬರುತ್ತೆ, ಈ ಥರದ್ದು ಆಗ್ತಿದ್ಯೋ ಆಗ್ತಿಲ್ವೋ?
ಬೇಡವಾ? ಭ್ರಷ್ಟಾಚಾರ ಅನ್ನೋದು ಈ ಸರ್ಕಾರದ ಅವಧಿಯಲ್ಲಿ ತುಂಬಾ ಹೆಚ್ಚಾಗಿದೆ. ಕಳೆದ ತಿಂಗಳ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ವರದಿಯಲ್ಲಿ ಕ್ರೈಮ್ ರೇಟ್ ಉಲ್ಲೇಖ ಮಾಡಿದ್ದಾರೆ. ಈ ಈ ವರ್ಷ ಕ್ಯಾಲೆಂಡರ್ ವರ್ಷದಲ್ಲಿ ಜುಲೈವರೆಗೂ ಎಂಬತ್ತೆರಡು ಸಾವಿರದ ಏಳ್ನೂರ ಅರವತ್ತೊಂದು ಕ್ರೈಮ್ ರಿಪೋರ್ಟ್ ಆಗಿದೆ. ಜುಲೈ ತಿಂಗಳಲ್ಲಿ ಮಾತ್ರ ಹತ್ತು ಸಾವಿರದ ನಾನ್ನೂರ ಎರಡು ಕ್ರೈಮ್ ರಿಪೋರ್ಟ್ ಆಗಿದೆ. ಆ ವರದಿನಲ್ಲಿ ಏನಂತ ಇದೆ ಅಂದ್ರೆ, ಕಳೆದ ವರ್ಷ ಅದಕ್ಕಿಂದೆ ವರ್ಷಕ್ಕೂ ಹೋಲಿಕೆ ಮಾಡಿದ್ರೆ ಏರುಗತಿಯಲ್ಲಿ ಹೋಗ್ತಾ ಇದೆ ಕ್ರೈಮ್ ರಿಪೋರ್ಟು. ಅದರಲ್ಲೂ ಮಹಿಳೆಯರ ವಿರುದ್ಧ ಆಗ್ತಕ್ಕಂಥ ಅಪರಾಧಗಳು ಇನ್ನೂ ಹೆಚ್ಚಾಗಿದೆ. ನೋಡಿ, ಮುನ್ನೂರ ಸೂರ್ಯ ಮುಕುಂದರಾಜ್, ನೀವು ಮಾತಾಡ್ಬೇಕಾದ್ರೆ ನಾ ಮಾತಾಡಿಲ್ಲ, ಮಧ್ಯ
ಅದೇ ನೀವೇ ಕಾರಣಕರ್ತರು. ನಿಮ್ ಕುಟುಂಬದವ್ರ ಮೇಲೆ ನಾಲ್ಕ್ ನಾಲ್ಕು ಕೇಸ್ ಇದೆಯಲ್ಲ, ಅದೇನೆ
ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಬಿಡಿ ಮಾತಾಡಬಿಡಿ
ಮಾತಾಡ್ಬೇಡಿ ಹೇಳ್ತೀನಿ.
ಮಹಿಳೆಯರ ಮೇಲೆ ಪುರುಷರ ಮೇಲೆ
ಪ್ಲೀಸ್.
ಕಾಂಗ್ರೆಸ್ ವಕ್ತಾರರ ಜೊತೆಗೆ ಆಪ್ ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು, ಇಬ್ರು ಕೂಡ ಪರ ಧ್ವನಿ ಸೇರಿಸ್ತಾ ಇದ್ದಾರೆ.
ಇಬ್ರನ್ನ ಇಬ್ರು ಎಲ್ರ ಮೇಲೆ ಜಾಸ್ತಿ ಇರೋದು. ನೀವೇ ಕ್ರೈಮ್ ರೇಟ್ಗೆ ಜಾಸ್ತಿ ಅವಕಾಶ ಕೊಟ್ಟಿರೋದು.
ಮಹಿಳೆಯರ ವಿರುದ್ಧ ಮುನ್ನೂರ ಎಂಬತ್ತೊಂಬತ್ತು ಮುನ್ನೂರ ಎಂಬತ್ತೊಂಬತ್ತು ರೇಪ್ ಆಗಿದೆ ಇವತ್ತು ಕಳೆದ ಏಳು ತಿಂಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ನಿಮ್ಮಲ್ಲಿ ಒಬ್ಬರೇ ಮಾಡಿದಾರಲ್ಲ ಮುನ್ನೂರು ಜನ ಮಹಿಳೆಯರ ಮೇಲೆ ಅತ್ಯಾಚಾರನ.
ಇವತ್ತು ರಾಜ್ಯ ಸರ್ಕಾರದ ಆಡಳಿತ ಯಾವ ರೀತಿ ಬರ್ತಾ ಇದೆ, ಇದರಲ್ಲಿ ನಾನು ರಾಜಕೀಯ ಹೇಳಿಕೆ ಕೊಡ್ತಾ ಇಲ್ಲ, ಇದು ರೆಕಾರ್ಡಿಕಲಿ ಪೊಲೀಸ್ ವರದಿ ಇರೋದನ್ನ ನಾನು ಹೇಳ್ತಾ ಇದ್ದೀನಿ.
ರೆಕಾರ್ಡ್ ಬಂದ
ಪೊಲೀಸ್ ವರದಿಯಲ್ಲಿ ಆ ರೀತಿ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಏನು ಏನಂತ ಹೇಳ್ತಾ ಇದ್ದಾರೆ, ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಮಹಿಳೆಯರಿಗೆ ಶಕ್ತಿ ತುಂಬ್ತೀನಿ ಅಂತ ಹೇಳಿದ್ರು. ಅದಲ್ಲದೆ ಇತ್ತೀಚೆಗೆ ತಾನೇ ಒಂದು ಭಾಷಣದಲ್ಲಿ ಏನಂತ ಹೇಳಿದ್ರು, ನಿಜವಾದ ಸ್ವತಂತ್ರ ಅಂದ್ರೆ ಮಹಿಳೆಯರು ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ನಿರ್ಭಯವಾಗಿ ಓಡಾಡಬೇಕು ಅಂತ ಹೇಳಿದ್ರು.
ಗಾಂಧೀಜಿ ಅವತ್ತೇ ಹೇಳಿದ್ರು ಅದನ್ನ.
ಓಡಾಡೋದಕ್ಕೆ ನಮ್ಮಲ್ಲಿ ನಮ್ಮಲ್ಲಿ ರಸ್ತೆನಲ್ಲಿ ಬೀದಿ ದೀಪ ಇಲ್ಲ, ಫುಟ್ಪಾತ್ ವ್ಯವಸ್ಥೆ ಇಲ್ಲ, ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ.
ಗಾಂಧೀಜಿ ಅವ್ರು ಹೇಳಿರೋ ಮಾತನ್ನೇ ನೀವು ನಿಮ್ಮಲ್ಲೇ ಆಗ್ತಾ ಇಲ್ವಲ್ಲ. ನಿಮ್ಮ ಅಲ್ಲ, ಬಹಿರಂಗವಾಗಿ ನಿಮ್ಮ ಸಂಸದರು ಮನೆಗ್ ಬಂದ್ರೆ ನಿಮ್ ಸಂಸದರು ಮನೆಗ್ ಬರಕ್ಕೆ ಜನ ಎದುರ್ಕೊಳ್ಳಂಗಾಗಿದೆ.
ಮಧ್ಯ ಮಾತಾಡ್ಬೇಡಿ, ವರ್ಕ್ ಆಗ್ತಾ ಇಲ್ಲ. ಈಗ ಈಗ ಕಳೆದ ನಾಲ್ಕು ತಿಂಗಳಿಂದ ಸರ್ಕಾರದ ಅಬಕಾರಿ ಆದಾಯ ಕೋತಾಗಿದೆ ಅಂತ ಹೇಳಿ ಅಬಕಾರಿ ಆದಾಯ ಹೆಚ್ಚಿಗೆ ಮಾಡ್ಕೊಳೋದಕ್ಕೋಸ್ಕರ ಅಬಕಾರಿ ಆದಾಯ ಹೆಚ್ಚಿಗೆ ಮಾಡೋದಕ್ಕೋಸ್ಕರ ಪಬ್ಬು ಬಾರ್ ಅಂಡ್ ರೆಸ್ಟೋರೆಂಟ್ ನ ಮಧ್ಯರಾತ್ರಿ ಒಂದು ಗಂಟೆವರೆಗೂ ತೆಗಿತಾ ಇದ್ದಾರೆ.
ನಿಮ್ಮ ಯಡಿಯೂರಪ್ಪ ಅವ್ರ ಮನೆಗೆ, ನಿಮ್ಮ ಸೂರಜ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಅವ್ರ ಮನೆಗ್ ಬರಕ್ಕೆ ಜನ ಎದುರ್ಕೊಬೇಕಲ್ಲ. ಫಸ್ಟ್ ನಿಮ್ಮನೆ ನೀವು ಸರಿ ಮಾಡ್ಕೊಳ್ಳಿ, ಆಮೇಲೆ ರಾಜ್ಯದ ಬಗ್ಗೆ ಮಾತಾಡಿ. ನೀವು ಮಾಡ್ತಾ ಮಧ್ಯರಾತ್ರಿ ಎಲ್ಲ ಮಠ ಮಠ ಮಧ್ಯಾಹ್ನನೇ ನಿಮ್ಮ ಮನೆಯಲ್ಲಿ ಅತ್ಯಾಚಾರ ನಡೀತಾ ಇದೆ.
ಮಹಿಳಾ ಮಕ್ಕಳ ಸುರಕ್ಷತೆ ಕಡೆ ಗಮನ ಕೊಡ್ತಾ ಇದ್ದಾರೆ ಇವರು. ಇವ್ರಿಗೆ ಆದಾಯ ಮಾತ್ರ ಬೇಕು, ರಾಜ್ಯದ ಕಾನೂನು ಸುವ್ಯವಸ್ಥೆ ಬೇಕಾಗಿಲ್ಲ.
ನಿಮ್ಮ ಮನೆ ಕೆಲ್ಸದವ್ರ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ. ನಿಮ್ಮ ಮನೆ ಕೆಲ್ಸದವ್ರು, ನಿಮ್ ಕಾರ್ಯಕರ್ತರು, ನಿಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ನಡೀತಾ ಇದೆ.
ಈ ರೀತಿ ಮಾಡ್ತಾ ಇದ್ದಾರೆ, ಬರೀ ರಾಜಕೀಯಕರಣಗೊಳಿಸ್ತಾ ಇದ್ದಾರೆ. ಯಾರೇ ಒಬ್ರು ಹೌದು ಕಾನೂನು ಕ್ರಮ ಆಗ್ಲಿ, ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸೋದಿಲ್ಲ.
ಅದೇ ನೀವೇ ಮಾಡ್ತಾ ಇರೋದಿರಲ್ಲ, ಪಕ್ಷದಲ್ಲಿ ನಿಮ್ ಪಕ್ಷದವರೇ ಮಾಡ್ತಾ ಇದೀರಲ್ಲ.
ಕಾನೂನು ಇದೆ, ಸಂವಿಧಾನ ಇದೆ, ನಾವು ಕಾನೂನು ಸಂವಿಧಾನ ಪರ ಇದ್ದೀವಿ. ನಿಮ್ ತರ ಕಾನೂನು ಸಂವಿಧಾನ ವಿರೋಧ ಮಾಡ್ತಾ ಇಲ್ಲ
ಅದನ್ನೇ ನೀವು ಬೇರೆದಕ್ಕೆ ಮಾತಾಡೋದಕ್ಕೆ
ಓಕೆ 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 ಫಾರೂಕ್ ಅವರೇ
ನಾವು.
ನಿಮ್ಮಂತವ್ರಿಂದಾನೇ ಕ್ರೈಂ ರೇಟ್ ಜಾಸ್ತಿ ಆಗ್ತಾ ಇರೋದು.
ಫಾರೂಕ್ ಅವರೇ ಫಾರೂಕ್ ಅವರೇ ಏನೋ ಉತ್ತರ ಕೊಡ್ತಾರೆ, ಫಾರೂಕ್ ಅವ್ರು ಮಾತಾಡ್ತಾರೆ.
ಜಸ್ಟ್ ಇವಾಗ ಸರ್ ಹೇಳ್ತಾ ಇದ್ರು ರಾತ್ರಿ ಒಂದು ಗಂಟೆವರೆಗೂ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಕರೆಕ್ಟಾ?
ಹ್ಮ್
ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಕೊಟ್ಟಿದ್ದಾರಾ, ಇಲ್ಲ ಅದಕ್ಕಿಂತ ಮುಂಚೆಯಿಂದನೂ ಇದಾ?
ಮುಂಚೆಯಿಂದನೂ ಇರೋದೆ,
ಮುಂಚೆಯಿಂದಾನು ಇದಾವೆ.
ಕರೆಕ್ಟಾ? ಒಂದು
ಮುಂಚೆಯಿಂದನೂ ಇತ್ತು,
ಕೊಟ್ಟಿದ್ದಾರೆ, ಈ ತಿಂಗಳಿಂದ ಇಲ್ಲ.
ನಿಮಿಷ ಸರ್, ಸಿಂಪಲ್ ಆಗಿ ಇವತ್ತು ನೀವು ಹೇಳ್ತೀರಾ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಮುಂಚೆಯಿಂದನೂ ಇತ್ತು, ಅದನ್ನ ಕಟ್ ಮಾಡಿದ್ರೆ ಈಗ ಮತ್ತೆ ಅನುಮತಿ ಕೊಟ್ಟಿದ್ದಾರೆ.
ಮುಂಚೆ ನಾವೆಲ್ಲಾದರೂ ಪಬ್ಗಳಿಗೆ ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತಂದ್ರೆ ಒಂದು ಚರ್ಚ್ ಸ್ಟ್ರೀಟ್ಗೆ ಹೋಗ್ಬೇಕಾಯ್ತು, ಇಲ್ಲ ಅಂದ್ರೆ ಸೆಕೆಂಡು ಇಂದಿರಾನಗರ್ ಹೋಗ್ಬೇಕಾಯ್ತು.
ಹಿಂದೆನೂ ಕಾಂಗ್ರೆಸ್ ಸರ್ಕಾರ ಇದ್ದಾಗಿತ್ತು.
ಇವತ್ತು ಮಿನಿ ಬ್ಯಾಂಕಾಕ್ ಆಗಿ ಕುತ್ಕೊಂಡಿರೋ ಕೋರಮಂಗಲ ಮಿನಿ ಬ್ಯಾಂಕಾಕ್ ಅಂತಾನೆ ಹೇಳ್ಬೋದು ನೀವು.
ನೀವು ಎಲ್ಲ ಕಡೆ
ನಿಮ್ಗೇನು ಸಿಗದೆ ಇರೋದಂತ ಏನಿಲ್ಲ ಅಲ್ಲಿ.
ಕಮ್ಮನಹಳ್ಳಿಲೆಲ್ಲ ಒಬ್ಬೊಬ್ಬ ಇನ್ಸ್ಪೆಕ್ಟರ್ಗೆ ನಲ್ವತ್ತು ಲಕ್ಷ ಐವತ್ತು ಲಕ್ಷ ತಗೊಂಡು
ಒಂದು ನಿಮಿಷ ಕೇಳಿ, ನಿನ್ನೆ
ಅದು ಬರ್ತಾನೆ ಬರ್ತೀವಿ,
ಆತ್ಮಹತ್ಯೆಗಳು, ಇನ್ಸ್ಪೆಕ್ಟರ್ಗಳು
ಎದೆ ಬಡ್ಕೊಂಡ್
ನಿನ್ನೆ ನಿನ್ನೆ
ಅಲ್ಲಿಂದ ಬರ್ತೀವಿ.
ಸತ್ತೋದ
ಆತ್ಮಹತ್ಯೆ ಆಗ್ತಾ
ಒಂದ್ ನಿಮಿಷ
ನಾನು
ಇದ್ದಾವೆ
K R Puram
ಅವ್ರು ಮಾತಾಡ್ಸ್ಕೊಳ್ಳಿ
ನೋಡಿ ಸರ್,
inspector,
please please, ಕೇಳಿ
ನಿನ್ನೆ Friday,
K R Puram
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಎಸ್ ಸರ್,
ಒಂದು ನಿಮಿಷ ಕೇಳಿ ಸರ್, ನಿನ್ನೆ ಫ್ರೈಡೆ
ಲಂಚಕ್ಕೋಸ್ಕರ ಬೇಡಿಕೆ,
ನಿಮ್ಮ ಎಂ ಟಿ ಬಿ
ಒಂದ್ ನಿಮಿಷ ಒಂದ್ ನಿಮಿಷ
ವರ್ಗಾವಣೆ
ಸರ್, ಒಂದು ನಿಮಿಷ
ನಾಗರಾಜ್ ಹೇಳಿರೋದು.
ದಂಧೆ,
ಒಂದ್ ನಿಮಿಷ ಒಂದ್ ನಿಮಿಷ ವೀರಣ್ಣ ಅವ್ರೆ.
ಒಂದು ನಿಮಿಷ ನಿನ್ನೆ ಫ್ರೈಡೆ ನಾನೇ ಆ ದಾರಿಯಿಂದ ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ತಾ ಇದ್ದೆ. ನಾನು ನೋಡಿದಾಗ ಮಹಿಳೆ ಪೇದೆ ಕಾನ್ಸ್ಟೇಬಲ್ಸ್ಗಳು ಕಮ್ಮಿ ಅಂದ್ರೇನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇದ್ದರು, ಡೈವರ್ಟ್ ಆಗಿ ಬೇರೆ ಬೇರೆ ಕಡೆ.
ಹ್ಮ್
ಮತ್ತು ನಾರ್ಮಲ್ ಆಗಿ ಕಾನ್ಸ್ಟೇಬಲ್ಸ್ಗಳೆಲ್ಲ ಇದ್ರು. ಮತ್ತು ಅದು ಯಾವುದೋ ಎಂಪೀರಿಯಲ್ ಹೋಟೆಲ್ ರೋಡು, ಆ ರೋಡ್ನ ಬ್ಲಾಕ್ ಮಾಡಿದರು. ಬ್ಲಾಕ್ ಮಾಡಿಬಿಟ್ಟು ಏನು ಮಾಡಿದ್ರು, ಲೆಫ್ಟ್ಗೆ ನಮ್ಮ ಜ್ಯೋತಿ ನಿವಾಸ್ ಕಾಲೇಜ್ ಕಡೆ ಎಲ್ಲ ಅಂತ ಪ್ರತಿಯೊಂದು ನೀವು ಅಲ್ಲಿ ಹೋಗಿ ನೋಡಿ, ನಶೆಯಲ್ಲಿ ದುತ್ತಾಗಿ ರಾತ್ರಿ ಹನ್ನೆರಡು ಗಂಟೆಗೆ, ನಾನು ಕಾಮನಾಗಿ ನಾನು ನೋಡಿರೋದನ್ನ ಹೇಳ್ತಾ ಇರೋದು, ನಶೆಯಲ್ಲಿ ದುತ್ತಾಗಿ ರೋಡಲ್ಲಿ ಅಲ್ಲೇ ಬಿದ್ದಿದ್ದಾರೆ, ಅಲ್ಲೇ ವಾಂತಿ ಮಾಡ್ಕೊಂಡಿದ್ದಾರೆ, ಅಲ್ಲೇ ಸಣ್ಣ ಸಣ್ಣ ಬಟ್ಟೆಗಳನ್ನ ಹಾಕ್ಕೊಂಡು. ಇದ್ರ ಬಗ್ಗೆ ಯಾಕೆ ನೀವು ಮುನ್ನೆಚ್ಚರಿಕೆ ತಗೊಳ್ಳಲ್ಲ?
ಈಗ ನೋಡಿ, ಅವು ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ.
ಒಂದು ನಿಮಿಷ ಹೇಳೋದು ಪೊಲೀಸವರು, ಒಂದು ನಿಮಿಷ ಹೇಳ್ತೀನಿ ಕೇಳಿ,
ಅವ್ರು ಯಾವ ರೀತಿ
ಹಂಗಲ್ಲ ಸೂರ್ಯ
ಪೊಲೀಸವರು ಒಂದು ನಿಮಿಷ,
ಬಟ್ಟೆ ಹಾಕೊಂತಾರೆ, ಬಟ್ ಇದನ್ನ
ಮುಖೇಂದ್ರ ಅವರೇ, ಅಲ್ಲ ವೈಯಕ್ತಿಕ ಓಕೆ,
ನಾನಲ್ಲಿ
ಅವ್ರು
ಹೆಂಗೆ ಸರ್
ಸರ್ಕಾರದ ಹಣದ ದಾಹ
ಅದನ್ನ
ಸರ್ ಒಂದು ನಿಮಿಷ
ಎಗ್ಗಿಲ್ಲದೆ ಹೆಂಗೆ ಸಪ್ಲೈ ಆಗ್ತಿದೆ ಅವ್ರಿಗೆಲ್ಲ
ಈಗ
ಕೇಳಿ,
ಡ್ರಗ್ಸ್ಗಳು ಅನ್ನೋದು?
ಈಗ ಇದನ್ನ ಡ್ರಗ್ಸ್
ಆ ಹೆಂಗೆ
ಅಲ್ಲೇ ಸರ್ ಡ್ರಗ್ಸು, ನಾನು ಹೇಳ್ತೀನಿ ಕೇಳಿ,
ಡ್ರಗ್ ಪೆಡ್ಲಿಂಗ್ ಕೇಸ್ಗಳು
ಸಪ್ಲೈ ಆಗ್ತಾ ಇದೆ ಸರ್ ಅವ್ರಿಗೆಲ್ಲ
ಡ್ರಗ್ಸು ಹೇಗ್ ನಡೀತಾ ಇದೆ
ಕಾಂಗ್ರೆಸ್
ಮಕ್ಕಳಿಗೆ?
ಅಂದ್ರೆ
ನಿಮ್ಮ ನಿಮ್ಮ
ಉತ್ತೇಜನ ಕೊಡ್ತಾ ಇದೆ.
ಕಾಮನ್ ಆಗಿ
ಅದಕ್ಕೆ ಕಾನೂನು
ಚಿಕ್ಕಬಳ್ಳಾಪುರದಲ್ಲೇ
ಹೇಳ್ತೀನಿ, ಒಂದ್ ನಿಮಿಷ,
ಸುವ್ಯವಸ್ಥೆ
ಜಾಸ್ತಿ ಇರೋದು.
ಇಬ್ರು ಸುಮ್ಗಿರ್ತೀರಾ?
ಕಾಪಾಡಬೇಕು.
ಒಂದ್ ನಿಮಿಷ
ಕಾನೂನು ಸಚಿವರು ಡೆಲ್ಲಿಯಲ್ಲಿ
ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ
ಸರ್, ಒಂದ್ ನಿಮಿಷ
ಹೋಗಿ
ನೆಲಮಂಗಲದಲ್ಲಿ ಎಣ್ಣೆ ಹಂಚಿದಾರೆ ಇವರು.
ಸರ್,
ಮುಖ್ಯಮಂತ್ರಿ ಕುರ್ಚಿಗೆ
ಇವರ
ಒಂದ್ ನಿಮಿಷ
ಟವಲ್ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರದ ಸಂಸದ ಸುಧಾಕರ್ ಇವ್ರ ಕಾರ್ಯಕರ್ತರಿಗೆ ಮಠ ಮಠ ಮಧ್ಯಾಹ್ನ ಡ್ರಿಂಕ್ಸ್ ಸಪ್ಲೈ ಮಾಡ್ತಾರೆ.
ಸರ್, ಒಂದೇ ಒಂದ್ ನಿಮಿಷ ಸರ್, ಒಂದೇ ಒಂದ್ ನಿಮಿಷ ಸರ್, ಪ್ಲೀಸ್ ಪ್ಲೀಸ್
ಬಾಡೂಟ ಮತ್ತೆ ಡ್ರಿಂಕ್ಸ್, ಆ ಇದು ಅಲ್ಲ, ಇದು ಲಿಕ್ಕರ್ ಲಾರಿಗಳನ್ನ ತಗೊಂಡ್ಬಂದ್ಬಿಟ್ಟು ಎಣ್ಣೆ ಹಂಚ್ತಾರೆ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ
ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ರೆ ರಿಂಗ್ ಸಪ್ಲೈ ಮಾಡ್ತಾರೆ ಅಂತ
ನೀವೇನ್ರಿ ಮಾತಾಡ್ತೀರಾ ಬೇರೆಯವ್ರಿಗೆ?
ಆಯ್ತು
ಜನರ ಬುದ್ಧಿ
ಆಡಳಿತ
ಸರ್ಕಾರ
ಹೇಳ್ತೀರಾ ನೀವು?
ಆಯ್ತು
ನಿಯಂತ್ರಣ
ಮಾಡ್ತಾ ಇದೆ.
ಸೂರ್ಯ
ನೀವೆಲ್ಲ ನಿಮ್
ನಿಯಂತ್ರಣ ಮಾಡಿ, ನಿಯಂತ್ರಣ ಮಾಡೋರು
ಮುಖೇಂದ್ರ ಅವರೇ, ತನಿಖೆ ಆಯ್ತಾ?
ಕಾರ್ಯಕರ್ತರಿಗೆ
ಕಾನೂನು
ತನಿಖೆ
ಎಣ್ಣೆ ಪಾರ್ಟಿ ಅರೇಂಜ್
ಇರೋದು.
ಆಯ್ತಾ ಇದಕ್ಕೆ
ಸರ್, ನೀವು
ನಿಯಂತ್ರಣ
ಮಾಡ್ಕೊಂಡು ಕೂತಿರೋರು ನೀವು.
ಸಂಬಂಧಪಟ್ಟಂತೆ?
ಮಾಡಿ,
ನೀವು ಜಗಳ ಆಡ್ತೀರಾ ಇಲ್ಲ ನಮ್ಗೆ
ಮಠ ಮಠ ಮಧ್ಯಾಹ್ನ
ನಿಯಂತ್ರಣ ಮಾಡಿ.
ಮಾತಾಡೋದಕ್ಕೆ
ಯಾವ
ವೈಫಲ್ಯ
ಬಿಡ್ತೀರಾ?
ನೈತಿಕತೆ ಇಟ್ಕೊಂಡಿದೀರಾ ನೀವು?
ಆಗಿದ್ದೀರಾ, ಯಾಕೆ ಅಧಿಕಾರ ನಡೆಸ್ತಾ ಇದ್ದೀರಾ? ರಾಜೀನಾಮೆ ಕೊಟ್ಟೆಲ್ಲ ಹೋಗಿ
ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ನಿಮ್ ಕಾರ್ಯಕರ್ತರಿಗೆ ಎಣ್ಣೆ ಹೊಡೆಸ್ತೀರಲ್ಲ ನೀವು.
ಜವಾಬ್ದಾರಿ ಇಲ್ವಾ? ಈ ತರ ಅನ್ಯಾಯ ಆಗ್ತಾ ಇದ್ರೆ, ದೌರ್ಜನ್ಯ ಆಗ್ತಾ ಇದ್ರೆ, ಈ ತರ ಒಂದು
ನಿಮ್ ಸುಧಾಕರ್ಗೆ ರಾಜೀನಾಮೆ ತಗೊಂಡ್ರ ನಿಮ್ ಸುಧಾಕರ್ ಹತ್ರ
ಕಾನೂನು ಸುವ್ಯವಸ್ಥೆ ಕಾಪಾಡಿ,
ಯೋಗ್ಯತೆ ಇಲ್ಮೇಲೆ
ಏನ್ ಪರ್ಮಿಷನ್ ತಗೊಂಡ್ ಹಂಚಿದ್ರಿ ನೀವು ಎಣ್ಣೆನ?
ಕಾನೂನು ಸುವ್ಯವಸ್ಥೆ ಕಾಪಾಡಿ.
ಅಧಿಕಾರಿಯಿಂದ
ಅಧಿಕಾರಿ ವರ್ಗ ನಿಮ್ಮ
ಸಾಮಾನ್ಯ
ಆಚೆ ಕೊಡಿ.
ಕೆಳಗಡೆ
ಜನರ ಬಗ್ಗೆ
ನೀವೇ
ಬರೋದು.
ಮಾತಾಡ್ತೀರಾ?
ಅಸಹಾಯಕರಾಗಿ ಹೇಳ್ತಾ ಹಾ, ಯಾಕೆ ಇದ್ ಮಾಡ್ತೀರಂತ ಹೇಳಿ.
ಪಬ್ಗಳ ಬಗ್ಗೆ ಮಾತಾಡ್ತೀರಾ? ಮಠ ಮಠ ಮಧ್ಯಾಹ್ನ ಸಾರ್ವಜನಿಕವಾಗಿ ಎಣ್ಣೆ ಹಂಚ್ತೀರಾ ನೀವು?
ಆರ್ ಸಾವಿರ ಕೋಟಿ ಕೋತ ಆಗಿದೆಯಂತ ನೋಡಿ
ನಿಮ್
ಕಾನೂನು
ಆದಾಯ, ರಾಜ್ಯ
ಕಾರ್ಯಕರ್ತರಿಗೆ ಎಣ್ಣೆ ಹಂಚೋರು
ಕಾನೂನು ರಕ್ಷಣೆ ಮಾಡ್ಬೇಕಾದಂತ
ಸರ್ಕಾರ ಆದಾಯ ಬರ್ತಾ
ಜನರ ಬಗ್ಗೆ ಮಾತಾಡ್
ಸರ್ಕಾರ
ಇಲ್ಲ ಅಂತ ಅಧಿಕಾರಿಗಳು
ಯಾವ ಆದಾಯ?
ನಿಸ್ಸಹಾಯಕವಾಗಿ ಮಾತಾಡ್ತೀರಾ ನೀವು?
ಓಪನ್ ಮಾಡಿದಾರೆ.
ನಾಚಿಕೆ ಇಬ್ರಿಗೆ.
ಯಾವ್ದನ್ನ ಮಾತಾಡ್ಕೊತಾ ಇದ್ರ ನೀವು? ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ?
ನಿಮ್ ಚಿಕ್ಕ ಚಿಕ್ಕಬಳ್ಳಾಪುರ ನಿಮ್ ಚಿಕ್ಕಬಳ್ಳಾಪುರ ಎಂ ಪಿದು ರಾಜೀನಾಮೆ ತಗೊಳ್ಳಿ ಮೊದ್ಲು.
ಕರ್ತವ್ಯಗಳನ್ನ ಮಾಡ್ತಿದಾರಾ? ಅವ್ರು ಉಸೂಲಿಗೆ ಇಳಿದಿದಾರಾ?
ಮಠ ಮಠ ಮಧ್ಯಾಹ್ನ ಡ್ರಿಂಕ್ಸ್ ಹಂಚ್ತೀರಾ ನೀವು?
ಪ್ರಮೋಷನ್ಗೆ ಉಸೂಲಿ, ಟ್ರಾನ್ಸ್ಫರ್ ಉಸೂಲಿ,
ಬೇರೆಯವ್ರ ಬಗ್ಗೆ ಮಾತಾಡ್ತೀರಾ?
ಕಾನೂನು ಹೋರಾಟ ಮಾಡಿ, ಕಾನೂನು ಹೋರಾಟ ಮಾಡಿ.
ಕಾನೂನ ಕ್ರಮ ತಗೊಳ್ಳೋ ಕೆಲಸ ಯಾರಿಗಾಗ್ಬೇಕು?
ಯಾವ ಕಾನೂನು? ನೈತಿಕತೆ ಇಲ್ವಾ ನಿಮ್ಗೆ? ಕಾನೂನು ಹೋರಾಟ ಎಲ್ರು
ಇವತ್ತು ಸರ್ಕಾರದ ಕೆಲಸ ಅದು,
ನೈತಿಕತೆ ಇರೋ ಸಿಎಂ
ಮಾಡ್ತಾರೆ.
ಸರ್ಕಾರದ ಕೆಲಸ ಅದು,
ರಾಜೀನಾಮೆ ಕೊಡ್ಬೇಕಿತ್ತು, ಅವರೇ
ನೀವು ರಾಜೀನಾಮೆ
ಸರ್ಕಾರ
ಬಿಲ್ಡರ್ಗಳನ್ನ
ಕೊಡ್ಬೇಕು.
ಮಾಡ್ಬೇಕಾದ
ಸರ್
ಪ್ರದರ್ಶನ ಮಾಡ್ತಾ ಇದ್ದಾರೆ.
ಯಾವ ಪರ್ಮಿಷನ್ ತಗೊಂಡು ಡ್ರಿಂಕ್ಸ್
ಕೆಲಸ ಸರ್ಕಾರ
ಚೀನಾರಾಮ್ ಅವರೇ, ಒಂದ್
ಹಂಚ್ತೀರಾ ನೀವು?
ಇಲ್ಲಿ ನೀವು ಪಾಲಿಟಿಷಿಯನ್ಸ್ ಮಾತಾಡ್ಬೇಕಾದ್ರೆ ನೀವು ಮಾತಾಡಿ ಅದರಿಂದ ನಾನು ಹೇಳ್ತಾ ಇರೋದು
ನಿಮಿಷ ಸರ್, ಇಲ್ಲಿ ಒಂದ್ ನಿಮಿಷ ಸರ್,
ಅವತ್ತು ನೀವೇ ಹೇಳಿದ್ರು
ಸಮಾಜಕ್ಕೆ
ಸರ್
ಅವಾಗ
ಒಳ್ಳೆ ವಿಷಯ ಅಂತ ಕೇಳಿ.
ಒಂದು ಸಂದೇಶ ಕೊಡಿ ಸ್ವಾಮಿ,
ಅದಕ್ಕೆ ಹಂಚ್ಕೊಂಡಿದ್ರು,
ಸ್ವಾಮಿ, ನಾನು ಕೇಳ್ತಾ ಇರೋ ಒಂದೇ ಒಂದು ಮಾತು,
ಎಲ್ರು ಕೂಡ ಒಂದೊಂದು ಸಂದೇಶ ಕೊಡಿ.
ಎಲ್ಲ ಮಾತಾಡಿದ್ರಲ್ಲ, ಯಾರ್ ಕೆಲಸ ಅದು?
ಸಂದೇಶ ಕೊಡಿ ಅಂದ್ರೆ ನೀವು ಬರೇ ಕಿಚ್ಚಾಡ್ತಾ ಇದ್ದೀರಲ್ಲ.
ಯಾರ್ ಜವಾಬ್ದಾರಿ ಅದು? ಸಾಮಾಜಿಕ ನ್ಯಾಯವನ್ನು ಕಾಪಾಡ್ತಕ್ಕಂಥ ಸರ್ಕಾರ, ಸರ್ಕಾರದ ಜವಾಬ್ದಾರಿ ಅವ್ರಿಗೆ ಹೇಳಿ.
ಓಕೆ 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 ಸರ್, ಒಂದ್ ನಿಮಿಷ ಬರ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ ಫಾರೂಕ್ ಅವರೇ, ಒಂದ್ ನಿಮಿಷ ಮೇಡಮ್ ಬರ್ತೀನಿ, ಮೇಡಮ್ ಬರ್ತೀನಿ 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 ಸರ್.
ನೀವು ಯಾವ್ದೋ ಕಾಂಗ್ರೆಸ್ ತರ ಮಾತಾಡಕ್ ಹೋಗ್ಬೇಡಿ.
ಸೂರ್ಯ ಸರ್ ಅವರೇ ಒಂದ್
ಡ್ರಿಂಕ್ಸ್
ಕಾನೂನು
ನಿಮಿಷ ಸರ್, ಒಂದ್
ಹಂಚ್ತೀರಲ್ಲ.
ಸುವ್ಯವಸ್ಥೆ ಕಾಪಾಡೋ ಜವಾಬ್ದಾರಿ ಸರ್ಕಾರ.
ನಿಮಿಷ ರಾಮು ಅವರೇ ಒಂದ್ ನಿಮಿಷ.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot ಇದು ಫೋಟೋ ಡಿಬೇಟ್ ಅಲ್ಲ,
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಎಲ್ರದು ಒಂದ್ ಟೈಮ್ ಈಗ ಮೂರ್.
ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
Republic ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.